ಬಾಲ್ಯ ಕಳೆದು ಯೌವನದ ವಯಸ್ಸಿಗೆ ಬಂದಾಗ ಅವನಲ್ಲಿ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಮೂಡುತ್ತದೆ. ಆದರೆ ಅವನಿಗೆ ವಿದ್ಯಾಭ್ಯಾಸ ಪಡೆಯಲು ತುಂಬಾ ಕಷ್ಟವಾಗುತ್ತದೆ. ಕಾರಣ ಅವನು ಸೂತ ಪುತ್ರನಾಗಿರುವುದಕ್ಕಾಗಿ. ಅವನು ತನ್ನ ವಿದ್ಯಾಭ್ಯಾಸಕ್ಕಾಗಿ ತುಂಬಾ ಕಡೆ ಅಲೆದಾಡುತ್ತಾನೆ. ಎಲ್ಲಿ ಯಾರೂ ಅವನಿಗೆ ವಿದ್ಯಾಭ್ಯಾಸ ಕೊಡುವುದಕ್ಕಾಗಿ ಒಪ್ಪುವುದಿಲ್ಲ. ಅವನು ತುಂಬಾ ಬೇಸತ್ತು ಒಂದು ದಿನ ದ್ರೋಣಾಚಾರ್ಯರ ಹತ್ತಿರ ಬಂದು ಕೇಳುತ್ತಾನೆ, ನನಗೆ ನೀವು ಶಿಕ್ಷಣ ಕೊಡಿ, ನನ್ನನ್ನು ನಿಮ್ಮ ಶಿಷ್ಯನಾಗಿ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ದ್ರೋಣಾಚಾರ್ಯರು ಅವನಿಗೆ ಶಿಕ್ಷಣ ಕೊಡುವುದಕ್ಕಾಗಿ ತಿರಸ್ಕರಿಸುತ್ತಾರೆ. ಕಾರಣ ಅವನು ಸೂತಪುತ್ರನೆಂದು. ಆಗ ಕರ್ಣ ತುಂಬಾ ಬೇಸರದಿಂದ ದ್ರೋಣಾಚಾರ್ಯರಿಗೆ ಷರತ್ತು ನೀಡಿ ಹೋಗುತ್ತಾನೆ. ಕರ್ಣನಿಗೆ ಕೊನೆಗೆ ಉಳಿದಿರುವುದು ಒಂದೇ ಒಂದು ದಾರಿ, ಅದು ಭಗವಾನ್ ಪರಶುರಾಮರು ಮಾತ್ರ. ಆದರೆ ಪರಶುರಾಮರು ಒಂದು ವ್ರತದಲ್ಲಿರುತ್ತಾರೆ. ಆ ವ್ರತ ಏನೆಂದರೆ, ಅವರು ಕೇವಲ ಅಂದರೆ ಬ್ರಾಹ್ಮಣರಿಗೆ ಮಾತ್ರ ತಮ್ಮ ಶಿಕ್ಷಣವನ್ನು ನೀಡುವುದಾಗಿ ಪ್ರತಿಜ್ಞೆ ಮಾಡಿರುತ್ತಾರೆ. ಕರ್ಣ ಪರಶುರಾಮರ ಬಳಿ ಬರುತ್ತಾನೆ. ಬಂದು ಕೇಳಿಕೊಳ್ಳುತ್ತಾನೆ, ನನಗೆ ನೀವು ಗುರುಗಳಾಗಿ ನನ್ನನ್ನು ನಿಮ್ಮ ಶಿಷ್ಯನಾಗಿ ಮಾಡಿಕೊಳ್ಳಿ ಅಂತ. ಆಗ ಪರಶುರಾಮರು ಕೇಳುತ್ತಾರೆ, ನೀನು ಯಾವ ಕುಲ ಅಂತ. ಆಗ ಕರ್ಣ ಅಸತ್ಯ ಹೇಳುತ್ತಾನೆ, ನಾನು ಬ್ರಾಹ್ಮಣ ಎಂದು. ಆಗ ಪರಶುರಾಮರು ಅವನಿಗೆ ಶಿಕ್ಷಣ ನೀಡುವುದಕ್ಕಾಗಿ ಒಪ್ಪಿಕೊಳ್ಳುತ್ತಾರೆ. ಒಂದು ದಿನ ಕರ್ಣನ ಎಲ್ಲಾ ವಿದ್ಯಾಭ್ಯಾಸ ಮುಗಿದ ನಂತರ ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆ ಇಟ್ಟು ವಿಶ್ರಾಂತಿ ಪಡೆಯುತ್ತಾ ನಿದ್ರಿಸುತ್ತಿರುತ್ತಾರೆ. ಆಗ ಇಂದ್ರನ ಆಜ್ಞೆಯ ಮೇರೆಗೆ ಅಲ್ಕರ್ವವೆಂಬ ದುಂಬಿಯೊಂದು ಬಂದು ಕರ್ಣನ ತೊಡೆಯನ್ನು ಬಗೆಯಲಾರಂಭಿಸುತ್ತದೆ. ಆಗ ಕರ್ಣ ತಾನು ಅಲುಗಿದರೆ ಗುರುವಿಗೆ ನಿದ್ರಾಭಂಗವಾಗುತ್ತದೆಂದು ಕರ್ಣ ತನಗಾದ ಆಗಾದ ನೋವನ್ನು ಲಕ್ಷಿಸದೆ ಹಾಗೆಯೇ ತಡೆದುಕೊಂಡಿದ್ದ. ಆಗ ದುಂಬಿ ಕಚ್ಚುತ್ತಿರುವುದರಿಂದ ಕರ್ಣನ ರಕ್ತ ಹಳ್ಳವಾಗಿ ಹರಿಯತೊಡಗುತ್ತದೆ. ಆಗ ಗುರುವಿಗೆ ರಕ್ತದ ಸೋಂಕಿನಿಂದ ಎಚ್ಚರವಾಗುತ್ತದೆ. ಅದನ್ನು ಕಂಡು ಪರಶುರಾಮರಿಗೆ ಶಿಷ್ಯನ ಸೇವೆ ಮತ್ತು ವರ್ತನೆಯನ್ನು ಕಂಡು ಮೆಚ್ಚುತ್ತಾರೆ. ಆದರೆ ಗುರುಗಳಿಗೆ ಕರ್ಣನ ಮೇಲೆ ಅನುಮಾನ ಬರುತ್ತದೆ, ಇಂತಹ ಅಗಾಧ ನೋವನ್ನು ಹೇಗೆ ತಡೆದುಕೊಂಡಿದ್ದ ಎಂದು. ಆಗ ಗುರುಗಳಿಗೆ ತಿಳಿಯುತ್ತೆ ಇವನು ಬ್ರಾಹ್ಮಣನ ಅಲ್ಲ ಎಂದು. ಕರ್ಣನಿಗೆ ಕೇಳುತ್ತಾರೆ, ನೀನು ಯಾರು ಎಂದು. ಆಗ ಕರ್ಣ ಹೇಳುತ್ತಾನೆ ಗುರುಗಳಿಗೆ, ನಾನು ನಿಮಗೆ ಅಸತ್ಯ ಹೇಳಿರುವೆ, ನಾನು ಬ್ರಾಹ್ಮಣನಲ್ಲ, ನಾನು ಸೂತಪುತ್ರ ಎಂದು. ಗುರುಗಳಿಗೆ ತುಂಬಾ ಕೋಪ ಬರುತ್ತದೆ. ಕೋಪದಿಂದ ಕರ್ಣನಿಗೆ ಹೇಳುತ್ತಾರೆ, ನಾನು ವ್ರತದಲ್ಲಿದ್ದೆ, ನೀನು ನನ್ನ ವ್ರತವನ್ನು ಭಂಗ ಮಾಡಿರುವೆ, ಬ್ರಾಹ್ಮಣನೆಂದು ಸುಳ್ಳು ಹೇಳಿರುವೆ ಎಂದು ವಿಪರೀತ ಕೋಪಗೊಂಡು ಕರ್ಣನಿಗೆ ಶಾಪ ಕೊಡುತ್ತಾರೆ. ಅವಸಾನ ಅಂದ್ರೆ ಸಂಕಷ್ಟ ಕಾಲದಲ್ಲಿ ತಾನು ಅನುಗ್ರಹಿಸಿದ ಮಹಾಶಸ್ತ್ರಗಳಾವವು ಫಲಿಸದಿರಲಿ ಎಂದು ಕರ್ಣನಿಗೆ ಶಾಪ ಕೊಡುತ್ತಾರೆ ಶ್ರೀ ಭಗವಾನ್ ಪರಶುರಾಮರು.